Soujanya ಪರ ಹೋರಾಟದಲ್ಲಿರುವ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಸೌಜನ್ಯ ಪರ ಹೋರಾಟಕ್ಕೆ ಬೆಂಬಲ ನೀಡುವಂಥ ನನ್ನೆಲ್ಲ ಹಿತೈಷಿಗಳಿಗೆ, ಅದೇ ರೀತಿ ನಮ್ಮ ಈ ಹೋರಾಟದಲ್ಲಿ ಪರೋಕ್ಷವಾಗಿ ತುಂಬ ಜನ ಹಿಂದಿನಿಂದ ನಮಗೆ ಸಹಕಾರ ನೀಡ್ತಾ ಇದ್ದರು. ಅಂದರೆ ಮಾನಸಿಕ ಬೆಂಬಲ ನೀಡುವಂಥ ತುಂಬ ಜನ ವ್ಯಕ್ತಿಗಳು, ಅವರೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಾಳೆ ನಮ್ಮ ಹಕ್ಕನ್ನು ಚಲಾಯಿಸುವ ದಿನ, ನಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಹೊರಟಿರುವಂಥ ನನ್ನೆಲ್ಲ ಬಂಧುಗಳಿಗೆ ವಂದನೆಗಳು. ಕಳೆದ ಸುಮಾರು ಒಂದು ತಿಂಗಳು ಕಳೆಯಿತು. ನಾವು ಚುನಾವಣೆ ಘೋಷಣೆ ಆದಮೇಲೆ ನಮ್ಮೆಲ್ಲ ನಾಯಕರ ಒಮ್ಮನಸ್ಸಿನ ತೀರ್ಮಾನದಂತೆ ಈ ಬಾರಿ ರಾಜಕೀಯ ವ್ಯವಸ್ಥೆಯನ್ನು ಒಂದು ಬಡಿದೆಬ್ಬಿಸಬೇಕು ಅನ್ನುವಂಥ ಒಂದು ನಿರ್ಣಯದೊಂದಿಗೆ ನೋಟದ ಒಂದು ತೀರ್ಮಾನ, ನೋಟ ಹಾಕುವಂಥದ್ದು, ಯಾವುದೇ ಪಕ್ಷವನ್ನು ಬೆಂಬಲಿಸುವುದು ಬೇಡ, ನಮ್ಮ ಒಂದು ನೋಟ ಅನ್ನುವಂಥ ಮತವನ್ನು ಹಾಕಿ ಎಲ್ಲ ರಾಜಕೀಯ ವ್ಯವಸ್ಥೆಯನ್ನೇ ಒಂದು ಬಡಿದೆಬ್ಬಿಸುವ ಅನ್ನುವಂಥ ನಿರ್ಧಾರದಂತೆ ನಾವೆಲ್ಲರೂ ಕೆಲಸ ಮಾಡಿದೆವು ಇಷ್ಟು ದಿನ. ಇವತ್ತು ಕೊನೆಯ ದಿನ, ಬಹಿರಂಗ ಪ್ರಚಾರ ಮಾಡಲಿಕ್ಕೆ ಅವಕಾಶ ಇಲ್ಲ ಆದರೂ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರಗಳು ಮಾಡ್ಬೋದು, ಪಕ್ಷಗಳು ಕೂಡ ಮಾಡ್ತಾ ಇವೆ, ನಾವು ಕೂಡ ನೋಟದ ಪ್ರಚಾರ ಮಾಡ್ತಾ ಇದ್ದೇವೆ, ಮಾಡಬೇಕು. ಇವತ್ತು ರಾತ್ರಿ ತನಕ ಕೂಡ ನಮಗೆ ಅವಕಾಶ ಇದೆ, ಎಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಈ ಒಂದು ನೋಟ ಅನ್ನುವಂಥದ್ದು ಯಾವಾಗ ನಮ್ಮ ನಾಯಕರು ಕರೆ ಕೊಟ್ಟಿದ್ದಾರೆ, ಆ ನಂತರ ಸಮಾಜದಲ್ಲಿ ರಾಜಕೀಯ ಪಕ್ಷಗಳು ನಾನಾ ರೀತಿಯ ಗೊಂದಲಗಳನ್ನು ಎಬ್ಬಿಸಿ ಸುಳ್ಳು ಸುಳ್ಳು ಕತೆಗಳನ್ನು ಕಟ್ಟಿ ಯಾವುದ್ಯಾವುದೋ ಒಂದು ಅಪಪ್ರಚಾರಗಳನ್ನು ಮಾಡಿ ತೇಜೋವಧೆ ಮಾಡುತ್ತಾ ಹಣಕ್ಕಾಗಿ ಈ ನೋಟಾ ಅಭಿಯಾನ ಅನ್ನುವಂಥ ಸುಳ್ಳನ್ನು ಬೇರೆ ಬೇರೆ ರೀತಿಯಲ್ಲಿ ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸಗಳನ್ನು ಈ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾರೆ. ಎರಡು ಪಕ್ಷಗಳು ಕೂಡ ನಮಗೆ ಸಾಥ್ ಕೊಡಲಿಲ್ಲ. ಆದರೆ ಇವತ್ತು ನೋಟ ಅನ್ನುವಂಥದ್ದು ಏನು ಇಲ್ಲಿ ನಾವು ನಿರ್ಧಾರ ಮಾಡಿದೆವೋ ಆ ನಂತರ ಅವರಿಗೆ ತುಂಬ ಒಂದು ಭಯ, ತಳಮಳ ಆಗಿದೆ. ಅದನ್ನು ವ್ಯಕ್ತಪಡಿಸಲಿಕ್ಕೆ ಅವರ ಏನು ಮತದ ಬ್ಯಾಂಕ್ ಉಂಟು ನೋಡಿ, ಅದನ್ನು ಅವರು ಉಳಿಸಿಕೊಳ್ಳಿಕ್ಕೆ ನಾನಾ ರೀತಿಯ ನಾಟಕಗಳನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ನೋಡ್ತಾ ಇದ್ದೇವೆ, ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ದಿನನಿತ್ಯ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಸರಿಯಾದ ಉತ್ತರಗಳನ್ನು ಕೂಡ ನಾವು ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ ಕೆಲವು ಗೊಂದಲ ಉಂಟು. ಹೋರಾಟದ ಇದರಲ್ಲಿ ಪ್ರತ್ಯಕ್ಷವಾಗಿ ಭಾಗವಹಿಸಿದವರಲ್ಲಿ ಕೂಡ ಗೊಂದಲ, ಪರೋಕ್ಷವಾಗಿ ಬೆಂಬಲ ನೀಡ್ತಾ ಇದ್ದವರಲ್ಲೂ ಕೆಲವು ಗೊಂದಲ ಉಂಟು. ನೋಟ ಯಾಕೆ, ನೋಟದಿಂದ ಏನು ಪ್ರಯೋಜನ, ನೋಟದಿಂದ ನ್ಯಾಯ ಸಿಗ್ತದ, ನೋಟ ಹಾಕಿದರೆ ನಾವು ಇಷ್ಟರವರೆಗೆ ಬೆಂಬಲಿಸಿದಂಥ ಪಕ್ಷಗಳಿಗೆ ಹಿನ್ನಡೆ ಆಗ್ಬೋದಲ್ಲ, ಹಿನ್ನಡೆ ಆದರೆ ಪಕ್ಷಗಳಿಗೆ, ನಮ್ಮ ಪಕ್ಷಗಳಿಗೆ ತೊಂದರೆ ಆಗ್ಬೋದು ಅನ್ನುವಂಥದ್ದು ನಾನಾ ರೀತಿಯ ಪ್ರಶ್ನೆಗಳು, ಗೊಂದಲಗಳು, ಅದಕ್ಕೆ ಸರಿಯಾಗಿ ದಾರಿ ತಪ್ಪಿಸುವಂಥ ಕೆಲವು ಸಂದೇಶಗಳು ನಮಗೆ ಸಿಗ್ತಾ ಇದೆ. ಅದನ್ನು ಒಪ್ಪಿಕೊಂಡು ಕೆಲವರು ನಂಬಿಕೊಂಡು ಎಲ್ಲ ಗೊಂದಲದಲ್ಲಿದ್ದಾರೆ. ನಿಜವಾಗಿ ಈ ಹೋರಾಟವನ್ನು ಒಪ್ಪಿಕೊಂಡು ನಿಸ್ವಾರ್ಥವಾಗಿ ನ್ಯಾಯ ಸಿಗಲೇಬೇಕು ಅಂತ ಬಂದವರಲ್ಲಿ ಗೊಂದಲ ಇಲ್ಲ. ಎಲ್ಲರೂ ಕೂಡ ಅದನ್ನು ಒಪ್ಪಿಕೊಂಡಿದ್ದಾರೆ. ನೋಟವನ್ನು ಕೂಡ ಒಪ್ಪಿಕೊಂಡು ಎಲ್ಲರೂ ಕೂಡ ನಾವು ಸನ್ನದ್ಧರಾಗಿದ್ದೇವೆ. ನಾಳೆಯ ದಿನ ನಾವು ನೋಟ ಮತವನ್ನು ಚಲಾವಣೆ ಮಾಡ್ತೇವೆ. ಇನ್ನು ಕೆಲವರು ಅರ್ಧಂಬರ್ಧ, ಆ ಕಡೆ ಸೌಜನ್ಯನಿಗೆ ನ್ಯಾಯವೂ ಬೇಕು, ಈ ಕಡೆ ಪಕ್ಷಗಳನ್ನು ಬಿಡಲಿಕ್ಕಾಗುವುದಿಲ್ಲ ಅನ್ನುವಂಥ ಗೊಂದಲ ಇರುವವರಿಗೆ ಅದು ಅಂಥ ಸಂದೇಶಗಳು, ದಾರಿ ತಪ್ಪಿಸುವ ಸಂದೇಶಗಳು ಬಹಳ ಬೇಗ ಅವರ ಮನಸ್ಸಿಗೆ ಅದು ಒಂದು ಥರ ನಾಟಿ ಹೋಗ್ತದೆ. ಅಂಥವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಆ ಸಂದೇಶಗಳನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ರೀತಿಯ ಗೊಂದಲ ಬೇಡ. ಇದು ನ್ಯಾಯದ ಪರವಾಗಿ ನೋಟ. ಯಾವುದೇ ರಾಜಕೀಯ ಪಕ್ಷವನ್ನು ಸೋಲಿಸಲಿಕ್ಕೂ ಅಲ್ಲ, ಗೆಲ್ಲಿಸಲಿಕ್ಕೂ ಅಲ್ಲ. ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ತಿರಸ್ಕರಿಸಿ ನಾವು ನ್ಯಾಯಕ್ಕಾಗಿ ಒಂದು ಮಾಡುವಂಥ ಹೋರಾಟ. ನಾವು 9 ತಿಂಗಳಲ್ಲಿ ಏನು ಹೋರಾಟ ಮಾಡಿದೆವು ಅದರದ್ದೇ ಒಂದು ಅಂಗ ಇದು, ಅದರದ್ದೇ ಒಂದು ಇನ್ನೊಂದು ಹೋರಾಟದ ಭಾಗ. ಅದಕ್ಕಾಗಿ ಯಾವುದೇ ಗೊಂದಲ ಬೇಡ. ನಾವು ಇವತ್ತು ಸೌಜನ್ಯನ ನ್ಯಾಯಕ್ಕಾಗಿ ನೋಟ ಅಂತಲ್ಲ, ಸೌಜನ್ಯ ಒಬ್ಬಳಲ್ಲ, ಅಲ್ಲಿ ನಡೆದಂಥ ಎಷ್ಟೋ ಕೊಲೆಗಳು, ವೇದವಲ್ಲಿದ್ದು ಪ್ರಕರಣ, ಪದ್ಮಲತಾ ಪ್ರಕರಣ, ಜೋಡಿ ಮಾವುತ ಮತ್ತು ಅವರ ಸಹೋದರಿಯ ಜೋಡಿ ಕೊಲೆ ಪ್ರಕರಣ, ಅಥವಾ ಅಲ್ಲಿ ನಡೆದಂಥ 400ಕ್ಕಿಂತಲೂ ಹೆಚ್ಚು ಕೊಲೆ ಅತ್ಯಾಚಾರ ಪ್ರಕರಣಗಳು, ಇವೆಲ್ಲಕ್ಕೂ ಕೂಡ ನ್ಯಾಯ ಬೇಕು. ಇದೆಲ್ಲಕ್ಕೆ ನ್ಯಾಯ ಕೊಡುವವರು ಯಾರೂ ಇಲ್ಲ ಅಂತಾಗಿದೆ ನಮಗೆ. ಅಂದರೆ ಅಲ್ಲಿ ನಡೆದಂಥ ಯಾವುದೇ ಪ್ರಕರಣಗಳಿಗೆ ಕೇಸು ಇಲ್ಲ, ಎಲ್ಲ ಸೀರಿಕೋಟ್ ಹಾಕಿ ಮುಚ್ಚಿಬಿಡ್ತಾ ಇದ್ದಾರೆ. ಆವತ್ತಿನಿಂದ ಇವತ್ತಿನವರೆಗೂ ಅದೇ ನಡೆದಿದೆ. ಅದಕ್ಕೆಲ್ಲಕ್ಕೆ ನಾವು ನ್ಯಾಯ ಕೇಳಬೇಕಾಗಿದೆ, ಪ್ರಶ್ನೆ ಕೇಳಬೇಕಾಗಿದೆ.
ಯಾರು ಆ ಎಲ್ಲ ವಿಚಾರಗಳನ್ನು ಎತ್ತಿ ಹಿಡಿದು ಸಮಾಜದಲ್ಲಿ ಮಾತಾಡಿ ಅದಕ್ಕೆ ಸರಿಯಾದ ನ್ಯಾಯ ದೊರಕಿಸಿಕೊಡಬೇಕು ಅಂತ ಒಂದು ರಾಜಕೀಯ ಮುಖಂಡರೇ ಆ ಒಂದು ಅತ್ಯಾಚಾರ ಕೊಲೆ ಮಾಡಿದಂಥ ವ್ಯಕ್ತಿಗಳ ಒಂದು ರಕ್ಷಣೆ ಮಾಡುವಲ್ಲಿ ನಿರತರಾಗಿದ್ದಾರೆ. ಎಲ್ಲ ವಿಧದಲ್ಲೂ ರಕ್ಷಣೆ ಮಾಡ್ತಾರೆ. ಅವರ ಪ್ರಕರಣಗಳಲ್ಲಿ ಯಾವುದೇ ರೀತಿಯ ಕೇಸ್ ಆಗದಂತೆ ಕೂಡ ಅವರ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ. ಜೊತೆಗೆ ಅವರನ್ನು ಎಲ್ಲ ವಿಧದಲ್ಲಿ ಕೂಡ ಬಚಾವ್ ಮಾಡಿ ಅವರು ಬಹಳ ರಾಜಾರೋಷವಾಗಿ ಇವತ್ತಿಗೂ ಬದುಕುವ ಹಾಗೆ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ರಾಜಕೀಯ ವ್ಯವಸ್ಥೆ. ಯಾಕೆಂತೇಳಿದರೆ ರಾಜಕೀಯದವರಿಗೆ ಪ್ರಬಲರ ಒಂದು ಸಹಕಾರ ಬೇಕು, ಪ್ರಬಲರಿಗೆ ರಾಜಕೀಯದವರ ಸಹಕಾರ ಬೇಕು. ನೀ ನನಗಾದರೆ ನಾ ನಿನಗೆ ಅನ್ನುವಂಥ ಪಾಲಿಸಿಯನ್ನು ಅವರು ಆವತ್ತಿನಿಂದ ಇವತ್ತಿನವರೆಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ. ಅದಕ್ಕೆ ಗಟ್ಟಿಯಾದ ಏಟು ನಾವು ಈ ಸಲ ಕೊಡಬೇಕು ಅನ್ನುವಂಥ ನಿರ್ಧಾರದೊಂದಿಗೆ NOTA. ಯಾಕೆ ಅಂತ ಹೇಳಿದರೆ ರಾಜಕೀಯ ವ್ಯಕ್ತಿಗಳು ಯಾವುದಕ್ಕೂ ಬಗ್ಗುವುದಿಲ್ಲ. ಆದರೆ ನಮ್ಮ ಒಂದು ಚುನಾವಣೆ ಸಮಯದಲ್ಲಿ ನಾವು ಹಾಕುವ ಓಟುಂಟು ನೋಡಿ, ಅದಕ್ಕೆ ಅವರು ಬಗ್ತಾರೆ. ಅದು ಎಲ್ಲಿ ಕೈ ತಪ್ಪಿ ಹೋಗ್ತದೋ, ಎಲ್ಲಿ ನಮಗೆ ಓಟು ಕಮ್ಮಿ ಬೀಳ್ತದೋ ಅನ್ನುವಂಥ ಭಯ ಹುಟ್ಟುತ್ತದೆ ನೋಡಿ, ಅದಕ್ಕೆ ಅವರು ತುಂಬ ಬಗ್ತಾರೆ. ಹಾಗಾಗಿ ಈ ಸಲ ಕೊಡುವಂಥ ನೋಟದ ಏಟು ಏನಿದೆ ನೋಡಿ, ಅದು ಮುಂದಿನ ದಿನಗಳಲ್ಲಿ ರಾಜಕೀಯ ವ್ಯಕ್ತಿಗಳು ಅತ್ಯಾಚಾರ ಮಾಡಿದ, ಅನಾಚಾರ ಮಾಡಿದ, ಕೊಲೆ ಮಾಡಿದ, ಅಕ್ರಮ ಭೂಕಬಳಿಕೆ ಮಾಡುವಂಥ ವ್ಯಕ್ತಿಗಳಿಗೆ ರಕ್ಷಾ ಕವಚವಾಗಿ ನಿಲ್ಲಲಿಕ್ಕೆ ಹೆದರ್ತಾರೆ. ಯಾಕೆಂತೇಳಿದರೆ ಆ ಥರ ಮಾಡಿದರೆ ನಮಗೆ ಜನರು ಚುನಾವಣೆಯಲ್ಲಿ ಬುದ್ಧಿ ಕಲಿಸ್ತಾರೆ ಅನ್ನುವಂಥ ಒಂದು ಹೆದರಿಕೆ ಅವರ ಮನಸ್ಸಲ್ಲಿ ಈ ಸಲದ ಚುನಾವಣೆಯಲ್ಲಿ ಕೂತು ಬಿಟ್ಟಿದೆ. ಅದು ಕೂತು ಬಿಡಬೇಕು. ಅದು ಕೂತು ಬಿಡಬೇಕಂತ ಹೇಳಿದರೆ ನಮ್ಮ NOTA ಸೋಲ್ಬಾರ್ದು, NOTA ಗೆಲ್ಲಬೇಕು. NOTA ಎಷ್ಟು ದೊಡ್ಡ ಪೆಟ್ಟು ಕೊಡಬೇಕು ಅಂತ ಹೇಳಿದರೆ ಇಡೀ ರಾಜಕೀಯ ವ್ಯವಸ್ಥೆಯನ್ನು ಅಲ್ಲೋಲ ಕಲ್ಲೋಲ ಮಾಡುವಷ್ಟು NOTA ಪೆಟ್ಟು ಕೊಡಬೇಕು. ಆಗ ರಾಜಕೀಯ ವ್ಯಕ್ತಿಗಳು ಯಾವಾಗಲೂ ಪ್ರಬಲರ ಹಿಂದೆ ರಕ್ಷಾ ಕವಚವಾಗಿ ನಿಲ್ಲುವುದಿಲ್ಲ. ಎಲ್ಲ ಯಾರು ಬಡವ ಮಾಡಿದ್ರು ಶ್ರೀಮಂತ ಮಾಡಿದ್ರು ಒಂದೇ ರೀತಿಯ ಕಾನೂನು, ಒಂದೇ ರೀತಿಯ ಕೇಸು, ಒಂದೇ ರೀತಿಯ ಶಿಕ್ಷೆ ಆಗುವಂಥ ಒಂದು ಸಂದರ್ಭ ಒದಗಿ ಬರ್ತದೆ. ಅದು ನಮ್ಮ ನೋಟದ ತಾಕತ್ತು. ಆ ತಾಕತ್ತು ತೋರಿಸಬೇಕಾದ್ರೆ NOTA ಅತೀ ದೊಡ್ಡ ಸಂಖ್ಯೆಯಲ್ಲಿ ಬಹುಮತದಿಂದ ತುಂಬ ಓಟ್ ಬರಬೇಕು. ಆಗ ಇಡೀ ರಾಜಕೀಯ ವ್ಯವಸ್ಥೆ, ಕಾರ್ಯಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ ನಮ್ಮ ಕಡೆ ದೃಷ್ಟಿ ಹಾಯಿಸಲಿಕ್ಕೆ ಶುರು ಮಾಡ್ತದೆ. ಯಾಕೆ ಹೀಗೆ ಆಯಿತು, ಏನು ಸಮಸ್ಯೆ ಅನ್ನುವಂಥದ್ದು ಇಡೀ ವ್ಯವಸ್ಥೆಗೆ ಗೊತ್ತಾಗ್ತದೆ. ನಮ್ಮ ಸುಪ್ರೀಂ ಕೋರ್ಟ್ನ ಕದವನ್ನು ತಟ್ಟಲಿಕ್ಕೆ ಇದು ಬಹಳ ಸುಲಭ ಆಗ್ತದೆ ಅನ್ನುವಂಥದ್ದು ಒಂದು ನಮ್ಮೆಲ್ಲರ ಒಂದು ಆಶೆ ಮತ್ತು ಆಶಯ ಕೂಡ. ಯಾಕೆಂತ ಹೇಳಿದರೆ ಅದು ಆಗಲೇಬೇಕು. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳೇ ಪ್ರಭುಗಳು. ನಮ್ಮನ್ನಾಳುವ ಪ್ರಭುಗಳು ನಮಗೆ ರಕ್ಷಣೆ ಕೊಡದಿದ್ದರೆ, ನಮಗೆ ನ್ಯಾಯ ತೆಗೆಸಿಕೊಡದಿದ್ದರೆ, ಅವರು ಶ್ರೀಮಂತರ ಆಳುಗಳಂತೆ ವರ್ತಿಸಿದರೆ ನಾವು ಏನು ಮಾಡ್ಬೋದು ಅನ್ನೋದು ಈ ಸಲದ ಚುನಾವಣೆಯಲ್ಲಿ ನಾವು ತೋರಿಸಬೇಕಾಗಿದೆ. ಅದಕ್ಕೋಸ್ಕರ NOTA. ಮತ್ತು ಕೆಲವರು ಹೇಳ್ತಾರೆ ಅದು ಡೀಲಿಂಗ್ ಮಾಡಿಕೊಂಡು ಹಣ ಮಾಡಲಿಕ್ಕೆ ಹೊರಟಿದ್ದಾರೆ, ಹಾಗೆ ಹೀಗೆ ಅಂತ. ಅದರ ಬಗ್ಗೆ ನಾನೊಂದು ವಿಷಯ ಹೇಳ್ತೇನೆ. ಮೊನ್ನೆ ನಾನು ನಮ್ಮ ಒಂದು ಸಂಬಂಧಿಕರ ಮನೆ ಮದುವೆಗೆ ಹೋಗಿದ್ದೆ. ಅದೇ ಚುನಾವಣೆ ಸಮಯ ಆದ ಕಾರಣ ನಾವು ಹೀಗೆ ಕೂತ್ಕೊಂಡು ಮಾತಾಡುವಾಗ ಎಲ್ಲರೂ ಗುಂಪಾಗಿ ನಮ್ಮದು ಒಬ್ಬರು ಅದೇ ನೋಟದ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿದರು. ಯಾಕೆಂದರೆ ಅವರು ನಮ್ಮನ್ನು ಫಾಲೋ ಮಾಡಿಕೊಂಡು ನಮ್ಮದು ಸ್ಟೇಟಸ್ ಫೇಸ್ಬುಕ್ ಎಲ್ಲ ನೋಡುವವರು ಗೊತ್ತಿದೆ ಅವರಿಗೆ ನೋಟ. ಅವರು ಕೇಳಿದರು, ನೋಟದ್ದು ಪ್ರಚಾರ ಭಾಳ ಜೋರಾಗಿ ಆಗ್ತಾ ಉಂಟಲ್ಲ, ಹಾಗೆ ಹೀಗೆ, ನಾವು ಕೂಡ ಈ ಸಲ ನೋಟವೇ ಹಾಕ್ಬೇಕಂತ ಇದ್ದೇವೆ, ಹಾಗೆ ಎಲ್ಲ ಮಾತಾಡ್ತಾ ಇದ್ದೆವು. ಅಷ್ಟಾಗುವಾಗ ಅದೇ ಮಾತಾಡುವಾಗ ನಾನು ಹೇಳಿದೆ, ಹೌದು ಅದು ಈಗ ನಾವು ಹೊರಟಿದ್ದೇವೆ, ಖಂಡಿತ NOTA ನಾವು ಗೆಲ್ಲಿಸ್ತೇವೆ, ಆದರೆ ನೋಟದ ಬಗ್ಗೆ ತುಂಬ ಅಪಪ್ರಚಾರಗಳು, ಕೆಟ್ಟ ಕೆಟ್ಟ ಮಾತುಗಳು, ತೇಜೋವಧೆಗಳಾಗ್ತಾ ಇದೆ. ಮಹೇಶಣ್ಣ ನ ಬಗ್ಗೆ ಸುಳ್ಳು ಸುಳ್ಳು ಕತೆ ಕಟ್ಟಿ ಬರೆದು ಹಣಕ್ಕಾಗಿ NOTA ಅಭಿಯಾನ ಒಂದು ಪಕ್ಷದ ಜೊತೆ ಡೀಲಿಂಗ್ ಮಾಡಿಕೊಂಡು ಹಣ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಎಲ್ಲ ಅಪಪ್ರಚಾರ ಇದೆ. ಅದನ್ನೆಲ್ಲ ದಾಟಿ ಮೆಟ್ಟಿ ನಿಂತು ನಾವು ಮಾಡ್ತಾ ಇದ್ದೇವೆ ಹೋರಾಟ, ನೋಟದ ಅಭಿಯಾನ ಅಂತ ನಾನು ಹೇಳಿದೆ. ಅಷ್ಟಾಗುವಾಗ ಅಲ್ಲೇ ಇದ್ದ ಒಬ್ಬರು ಹಿರಿಯರು, ನಮ್ಮ ಸಂಬಂಧಿಕರು, ಅವರೊಂದು ಮಾತು ಹೇಳಿದರು, ಮಹೇಶಣ್ಣನಿಗೆ ಹಣ ಮಾಡಬೇಕಾದ್ರೆ NOTA ಅಭಿಯಾನ ಮಾಡುವ ಜರೂರತ್ತಿರಲಿಲ್ಲ. ಮಹೇಶಣ್ಣನಿಗೆ ಹಣ ಮಾಡಬೇಕಾದ್ರೆ ಈ 12 ವರ್ಷಗಳಲ್ಲಿ ಈ ಸೌಜನ್ಯ ಪ್ರಕರಣದ ವಿಷಯವನ್ನೇ ಬಿಟ್ಟು, ನನಗೆ ಬೇಡ ಇದು ವಿಷಯ ಅಂತ ಬಿಟ್ಟು ಬಾಯಿ ಮುಚ್ಚಿ ಕುಳಿತಿದ್ರೆ ಅವರ ಮನೆಗೆ ಕೋಟಿ ಕೋಟಿ ಹಣ ಅವರನ್ನು ಹುಡುಕಿಕೊಂಡು ಬರ್ತಿತ್ತು ಅಂತ ಹೇಳಿದರು ಅವರು. ಹಣ ಮಾಡಲಿಕ್ಕೆ ಅಷ್ಟು ಕಷ್ಟಪಡಬೇಕಿತ್ತಾ?
ಇಷ್ಟೆಲ್ಲ 12 ವರ್ಷದ ಶ್ರಮ ಬೇಕಿತ್ತ? ಅಥವಾ 9 ತಿಂಗಳಿನಿಂದ ಎಲ್ಲ ಊರೂರು ಸುತ್ತಿ ಹೋರಾಟ ಮಾಡಬೇಕಿತ್ತ? ಹಣ ಮಾಡಬೇಕಾದ್ರೆ ಸೌಜನ್ಯ ಪ್ರಕರಣದಲ್ಲಿ ಬಾಯಿ ಮುಚ್ಚಿ ಕೂತಿದ್ರು, ಅವರ ಮನೆಗೆ ಕೋಟಿ ಕೋಟಿ ಅವರನ್ನು ಹುಡುಕಿಕೊಂಡು ಬರ್ತಿತ್ತು ಅಂತ ಹೇಳಿದರು. ನೋಡಿ, ಒಬ್ಬ ಹಿರಿಯರು, ಅವರು ಯಾವುದೇ ಒಂದು ಪಕ್ಷಗಳ ಹಂಗಿಲ್ಲ, ಯಾವುದೇ ಇದಿಲ್ಲ, ಅದು ನಿಸ್ವಾರ್ಥವಾಗಿ ಚಿಂತಿಸುವಂಥ ಸತ್ಯದ ಕಡೆ ಇರುವಂಥ ಮನಸ್ಸುಗಳು. ಅವರು ಆ ಥರ ಹೇಳುವಾಗ ನನಗೆ ತುಂಬ ಖುಷಿಯಾಯಿತು. ಒಬ್ಬ ಹಿರಿಯರ ಮನಸ್ಸಿನಲ್ಲಿ ನೋಡಿ ಈ ಥರದ ಭಾವನೆ. ನಾವು ವಿದ್ಯಾವಂತರು ಬುದ್ಧಿವಂತರು ಅಂತೇಳಿ ತಿಳ್ಕೊಂಡಿದ್ದೇವೆ, ಆದರೆ ಒಬ್ಬರು ಹಿರಿಯರು, ಅವರಿಗೆ ವಿದ್ಯೆಯೂ ಇಲ್ಲ, ಆದರೆ ಅವರು ಸಮಾಜವನ್ನು ಒಂದು ವಿಷಯಗಳನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಅಂತ ನಾನು ಹೇಳಿದೆ. ಈ ಮಾತನ್ನು ನಾವು ತುಂಬ ಸಲ ಹೇಳಿದ್ದೇವೆ, ಆದರೆ ಜನರು ಎಷ್ಟು ಹೇಳಿದರು ಮತ್ತೊಂದು ಕ್ಷಣದಲ್ಲಿ ಅದನ್ನು ಮರೆತು ಬಿಡ್ತಾರೆ. ಯಾರೋ ಏನೋ ಸಾಮಾಜಿಕ ಜಾಲತಾಣದಲ್ಲಿ ಬರ್ದದನ್ನು ನಂಬ್ತಾರೆ ಅಂತ ನಾನು ಹೇಳಿದೆ. ಅದಕ್ಕೆ ಅವರು ಹೇಳಿದರು, ನೀವು ಮಾಡುವಂಥ ಕೆಲಸಗಳು, ನಿಮ್ಮ ಇಡೀ ತಂಡ ಮಾಡುವಂಥ ಕೆಲಸ, ಯಾರೆಲ್ಲ ಹೋರಾಟದಲ್ಲಿದ್ದೀರಿ ಎಲ್ಲ ಅದು ಸತ್ಯದ ಕೆಲಸ, ಧರ್ಮದ ಕೆಲಸ. ಯಾವತ್ತಿದ್ದರೂ ಸತ್ಯವೇ ಗೆಲ್ಲುವುದು, ಧರ್ಮವೇ ಗೆಲ್ಲುವುದು, ಯಾವ ರಾಜಕೀಯ ಕೂಡ ಅದರ ಎದುರು ನಿಲ್ಲುವುದಿಲ್ಲ ಅಂತ ಹೇಳಿ ಒಂಥರ ಆಶೀರ್ವಾದದ ಮಾತುಗಳನ್ನು ಆಡಿದರು. ಬಹಳ ಸಂತೋಷ ಆಯಿತು ನನಗೆ. ಇದು ಯಾಕೆ ನಾನು ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಹಣ ಮಾಡಲಿಕ್ಕೆ ನಮ್ಮ ಮಹೇಶಣ್ಣನಿಗೆ ಮನಸ್ಸು ಮಾಡಿದರೆ ಇಷ್ಟು ಕಷ್ಟ ಇತ್ತಾ? ನಾವೇ ನಮ್ಮ ಮನಸ್ಸಿಗೆ ಒಂದು ಪ್ರಶ್ನೆ ಮಾಡಿಕೊಳ್ಳಿ, ನಿಮ್ಮ ನಿಮ್ಮ ಮನಸ್ಸಿಗೆ ಆತ್ಮಸಾಕ್ಷಿಗೆ ಪ್ರಶ್ನೆ ಮಾಡಿಕೊಂಡಾಗ ಇದಕ್ಕೆ ಖಂಡಿತ ಉತ್ತರ ಸಿಗ್ತದೆ. ಯಾಕೆಂತ ಅವರು ಎದುರಾಕಿಕೊಂಡದ್ದು ಪ್ರಬಲರನ್ನು, ಹಣವಂತರನ್ನು. ಅವರು ಯಾರನ್ನು ಕೂಡ ಹಣ ಕೊಟ್ಟು ಖರೀದಿ ಮಾಡುವಷ್ಟು ಸಾಮರ್ಥ್ಯ ಇರುವವರು. ಅವರ ಎದುರು ಬಿದ್ದ ಮಹೇಶಣ್ಣ ಹಣ ಮಾಡಬೇಕಾದ್ರೆ ಇಷ್ಟು ಕಷ್ಟ ಪಡಬೇಕಿತ್ತಾ? ಅವರ ಎದುರು ಬಿದ್ದದ್ದನ್ನು, ಅವರ ಎದುರು ಹೋರಾಟ ಮಾಡುವುದನ್ನು, ಅವರನ್ನು ಏನು ಇಷ್ಟು ಹೊತ್ತು ಇದು ಮಾಡುವುದು ಎಲ್ಲವನ್ನು ನಿಲ್ಲಿಸಿ ಬಿಟ್ಟಿದ್ರು. ಆ ಸಮಯದಲ್ಲಿ ನಿಲ್ಲಿಸಿದ್ರು ಅವರಿಗೆ ಹಣ ಮಾಡಲಿಕ್ಕೆ ಸುಲಭದ ದಾರಿ ಅದು. ಮಹೇಶಣ್ಣನದ್ದು ಗುರಿ ಅದಲ್ಲ. ಮಹೇಶಣ್ಣ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ. ಅವರು ಒಂದು ಹೆಣ್ಣು ಮಗುವಿಗೆ ಹೋರಾಡುವುದಲ್ಲ, ಅಲ್ಲಿ ನಡೆದಂಥ ಪ್ರತಿಯೊಂದು ಅವ್ಯವಹಾರ, ಅನಾಚಾರ, ಅತ್ಯಾಚಾರ, ಅಕ್ರಮ, ಭೂಕಬಳಿಕೆ, ಕೊಲೆ ಎಲ್ಲಕ್ಕೂ ನ್ಯಾಯ ಕೇಳುವುದು ಅವರು, ಸಾಮಾಜಿಕ ನ್ಯಾಯ ಕೇಳುವುದು. ಅಂದರೆ ಅವರು ಇಳಿದದ್ದೇ ಅದಕ್ಕೆ, ನ್ಯಾಯ ತೆಗೆಸಿಕೊಡ್ತೇನೆ ಅಂತ ಭರವಸೆ ಕೊಟ್ಟು ಇಳಿದದ್ದು. ಹಾಗಾಗಿ ಯಾವುದೇ ಗೊಂದಲ ಇದ್ದರೆ ನಾವು ಅದನ್ನು ಪರಿಹರಿಸಿಕೊಳ್ಬೇಕು, ಸಮಾಜದಲ್ಲಿರುವ ಜನರಿಗೆ ಅದನ್ನು ತಿಳಿಸಿಕೊಡ್ಬೇಕು. ಯಾರಾದರೂ ಅಂಥ ಒಂದು ಸಂದೇಶಗಳನ್ನು ರವಾನಿಸುವಾಗ ಅದಕ್ಕೆ ಉತ್ತರ ಕೊಡುವುದು ನಾವು ಕಲಿಬೇಕು. ಈ ಥರ ಇದೆ ಅಂತ ಸಮಾಜದಲ್ಲಿ. ಮತ್ತೊಂದು ವಿಷಯ, ನಮಗೆ ತುಂಬ ಗೊಂದಲ ಅಂಥ ವಿಚಾರಗಳಲ್ಲಿ ಬರುವಾಗ ಪಕ್ಷಗಳನ್ನು ಬಿಟ್ಟು ಬಿಡಲಿಕ್ಕೆ ಆಗುವುದಿಲ್ಲ ಅಂತಿದ್ದವರು ಒಂದು ಸಲ ಆ ಕಣ್ಣುಗಳನ್ನು ನೋಡಿ ಸೌಜನ್ಯನದ್ದು ಮತ್ತು ಆ ದಿನ ಅತ್ಯಾಚಾರ ಆಗಿ ಕೊಲೆಯಾಗಿ ತಂದು ಬಿಸಾಡಿದಂಥ ಒಂದು ಆ ಪರಿಸ್ಥಿತಿ, ಆ ಒಂದು ಏನು ಚಿತ್ರ ನಿಮ್ಮ ಕಣ್ಣ ಮುಂದೆ ಬರಲಿ. ಆಗ ಗೊತ್ತಾಗ್ತದೆ ನ್ಯಾಯ ಎನ್ನುವುದು ಎಷ್ಟು ಅವಶ್ಯಕ, ನ್ಯಾಯವನ್ನು ಯಾಕೆ ಪಡ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತದೆ ನಿಮಗೆ. ಅಂಥ ಒಂದು ಯೋಚನೆಗಳ ಮನಸ್ಸಲ್ಲಿ ಬರುವಾಗ ನಿಮ್ಮ ಅಮ್ಮ ಅಥವಾ ನಿಮ್ಮ ಮನೆಯಲ್ಲಿರುವ ಹಿರಿಯರು ಯಾರೇ ಇರಲಿ, ನಿಮ್ಮ ಅಕ್ಕ ಇರ್ಬೋದು, ದೊಡ್ಡ ಅಕ್ಕ, ಅಥವಾ ಅಮ್ಮ ಇರ್ಬೋದು, ಅಥವಾ ನಿಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಇರ್ಬೋದು, ಹಿರಿಯರು ಯಾರೇ ಇರಲಿ, ಒಂದು ಹಿರಿಯರ ಬಳಿ ನಿಮ್ಮ ಅವರ ಕಾಲ ಬುಡದಲ್ಲಿ ಕುಳಿತು ಕೇಳಿ ಸೌಜನ್ಯನ ಪ್ರಕರಣದ ಸಂಪೂರ್ಣ ವಿವರವನ್ನು ಅವರಿಗೆ ತಿಳಿಸಿ, ಅದನ್ನು ಹಾದಿ ತಪ್ಪಿಸಿದವರು ಯಾರು ಅಂತ ಹೇಳಿ, ರಾಜಕೀಯ ವ್ಯಕ್ತಿಗಳ ಅದರ ಹಿಂದೆ ಹೇಗೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿ, ಅದೇ ರೀತಿ ಆ ಒಂದು ಪ್ರಕರಣಕ್ಕೆ ಎಷ್ಟೊತ್ತು ಇಷ್ಟು ಸಮಯ 12 ವರ್ಷ ನ್ಯಾಯ ಯಾಕೆ ಸಿಗಲಿಲ್ಲ ಅನ್ನೋದನ್ನು ವಿವರವಾಗಿ ಹೇಳಿ, ಅಲ್ಲಿ ನಡೆದ ಎಲ್ಲ ಅನಾಚಾರ ಅಕ್ರಮಗಳ ಬಗ್ಗೆ ವಿಚಾರ ತಿಳಿಸಿ, ಎಲ್ಲವನ್ನು ತಿಳಿಸಿ, ರಾಜಕೀಯದ ಎರಡೂ ಪಕ್ಷಗಳು ನಮಗೆ ನ್ಯಾಯ ತೆಗೆಸಿಕೊಡಲಿಲ್ಲ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ತಿಳಿಸಿ, ಆಮೇಲೆ ಅವರಿಗೆ ನಾವು ಓಟು ಹಾಕಬೇಕಾ, ಅಂಥ ಪಕ್ಷಗಳಿಗೆ ಓಟು ಹಾಕಬೇಕಾ, ಅಥವಾ ಇನ್ನೊಂದು ಆಯ್ಕೆ ಇದೆ, ಆ ಎರಡೂ ಪಕ್ಷಗಳನ್ನು ತಿರಸ್ಕರಿಸಿ NOTA ಅನ್ನುವಂಥ ಒಂದು ಆಯ್ಕೆ ಇದೆ ಅಮ್ಮ ಅಥವಾ ಯಾರೇ ನಿಮ್ಮ ಮನೆ ಹಿರಿಯರ ಹತ್ರ, ನಾವು ಆ ಎರಡೂ ಪಕ್ಷ ಬೇಡ ಅಂತ ತಿರಸ್ಕಾರ ಮಾಡಿ NOTA ಅನ್ನುವ ಆಯ್ಕೆಯನ್ನು ಒಪ್ಪಿಕೊಳ್ಬೇಕಾ ಅಥವಾ ರಾಜಕೀಯ ಪಕ್ಷಗಳಿಗೆ ಓಟು ಹಾಕಬೇಕಾ ಅಂತ ಕೇಳಿ. ಆಗ ನಿಮ್ಮ ಸಂಪೂರ್ಣ ಕಥೆಯನ್ನು ಕೇಳಿದ ಆ ಸೌಜನ್ಯನ ಎಲ್ಲ ವಿಚಾರ ತಿಳಿದುಕೊಂಡ ನಿಮ್ಮ ಮನೆಯ ಅಮ್ಮ ಅಥವಾ ಯಾರೇ ಹಿರಿಯರು ನಿಮ್ಗೆ ಹೇಳ್ತಾರೆ, ಸೌಜನ್ಯನ ಎನ್ನುವ ಮಗುವಿಗೆ ನ್ಯಾಯ ತೆಗೆಸಿಕೊಡದ ಯಾವುದೇ ಪಕ್ಷಗಳಿಗೆ ಈ ಸಲ ಓಟು ಹಾಕಬೇಡ, ಈ ಸಲ ನಿನ್ನ ಓಟು ನ್ಯಾಯಕ್ಕೆ ಇರಲಿ ಮಗ, ನ್ಯಾಯಕ್ಕೆ ಓಟು ಹಾಕು, ರಾಜಕೀಯ ಪಕ್ಷಗಳು ಬೇಡ ಈ ಸಲ, ನ್ಯಾಯ ಸಿಗಲಿ ಆ ಮಗುವಿಗೆ, ನಮ್ಮ ಒಂದು ಓಟಿನಿಂದ ಆ ಮಗುವಿಗೆ ಏನಾದರೂ ಸಹಾಯ ಆಗುವುದಾದರೆ, ನ್ಯಾಯಕ್ಕೆ ಸಹಕಾರ ಆಗುವುದಾದರೆ ಆ ಓಟನ್ನು ನೋಟಕ್ಕೆ ಈ ಸಲ ಹಾಕುವ ನಾವೆಲ್ಲರೂ ಅಂತ ನಿಮ್ಮ ಅಮ್ಮ ಹೇಳ್ತಾರೆ. ಅದು ಆ ಮಾತು ಅಮ್ಮ ಕೊಟ್ಟ ಏನು ಆಯ್ಕೆ ಇದೆ ನೋಡಿ, ಅದು ನಿಮ್ಮ ಆಯ್ಕೆ ಆಗಿರಲಿ. ಎಲ್ಲರೂ ಕೂಡ ನಿಮ್ಮ ಅಮ್ಮ, ನಿಮ್ಮ ಹಿರಿಯರು ಅವರು ಯಾವುದೇ ಸ್ವಾರ್ಥ ಇಲ್ಲದ ನಿಷ್ಕಲ್ಮಶವಾದ ಮನಸ್ಸಿನ ಆ ಮಾತುಗಳಿದೆ ನೋಡಿ, ಅದನ್ನು ಒಪ್ಪಿಕೊಳ್ಳಿ. ಸಮಾಜದಲ್ಲಿ ಬರುವ ಬೇರೆ ಬೇರೆ ಕಟ್ಟುಕತೆಗಳನ್ನು ನಂಬಿಕೊಂಡು, ಬೇರೆ ಬೇರೆ ದಾರಿ ತಪ್ಪಿಸುವ ಸಂದೇಶಗಳನ್ನು ನೋಡಿಕೊಂಡು ಬದಲಾಗದೆ, ನಿಮ್ಮ ಅಮ್ಮನ ಮನಸ್ಸಿನಲ್ಲಿ, ನಿಮ್ಮ ಮನೆಯ ಹಿರಿಯರ ಮನಸ್ಸಿನಲ್ಲಿ ಯಾವ ಆಯ್ಕೆ ಇದೆ, ಯಾವುದನ್ನು ಅವರು ನಿಮಗೆ ಆಯ್ಕೆ ಮಾಡಿಕೊಡ್ತಾರೆ ಅದು ನಿಮ್ಮ ಆಯ್ಕೆಯಾಗಿರಲಿ. ನಾಳೆಯ ದಿನ ನಾವೆಲ್ಲರೂ ನೋಟಕ್ಕೆ ಮತ ಹಾಕಿ ಸಾಮಾಜಿಕ ಕ್ರಾಂತಿಗೆ ನಾವೆಲ್ಲರೂ ಕೂಡ ಒಂದು ಸರದಾರರಾಗುವ, ಅಂದರೆ ಒಂದು ಸಮಾಜದಲ್ಲಿ ಕ್ರಾಂತಿಯನ್ನು ಎಬ್ಬಿಸುವ, ಪ್ರಜಾಶಕ್ತಿಯ ಮುಂದೆ ಯಾವ ರಾಜಕೀಯ ಶಕ್ತಿಯೂ ಇಲ್ಲ, ಪ್ರಜೆಗಳೇ ಪ್ರಭುಗಳು ಅನ್ನುವುದನ್ನು ಸಾರುವಂಥ ದಿನ ನಾಳೆ. ನಾವೆಲ್ಲರೂ ನಮ್ಮ ಅಮೂಲ್ಯವಾದ ಮತವನ್ನು ನೋಟಕ್ಕೆ ಒತ್ತಿ ನಮ್ಮ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಬಡಿದೆಬ್ಬಿಸುವ ನಮ್ಮ ಈ ನೋವು, ಆಕ್ರಂದನ, ನಮ್ಮ ಆಗ್ರಹ ಅದು ಇಡೀ ಶಾಸಕಾಂಗ ವ್ಯವಸ್ಥೆ ಇರ್ಬೋದು, ಕಾರ್ಯಾಂಗ ವ್ಯವಸ್ಥೆ ಇರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಎಲ್ಲ ಕಡೆ ನಮ್ಮ ಸಂದೇಶ ತಲುಪಲಿ. ಆ ಮೂಲಕ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಡೆದಂಥ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂಥ ಎಲ್ಲ ಅನಾಚಾರಗಳಿಗೆ, ಕೊಲೆಗಳಿಗೆ, ಅತ್ಯಾಚಾರಗಳಿಗೆ ಶೀಘ್ರದಲ್ಲಿ ನ್ಯಾಯ ಸಿಗಲಿ, ಕಾಮಾಂಧರ ಅಟ್ಟಹಾಸ ನಿಲ್ಲಲಿ ಅನ್ನುವಂಥದ್ದು ಆಶಯ. ವಂದನೆಗಳು.